ಕನ್ನಡ ಶ್ರೇಷ್ಠವಾದ ಭಾಷೆ, ಅಳಿಯಬಾರದು, ಉಳಿಯಬೇಕು. ಕೆ.ವಿ. ವಿರೂಪಾಕ್ಷಪ್ಪ. ಹೌದು, ದತ್ತಿದಾನಿಗಳಿಂದ ಪಡೆದ ಹಣದಲ್ಲಿ ಕಸಪದಿಂದ ಹಮ್ಮಿಕೊಳ್ಳುವ ದಾರ್ಶನಿಕರ ಕವಿಗೋಷ್ಠಿ, ಉಪನ್ಯಾಸ, ಕಸಪ ನಡೆಗೆ ಹಳ್ಳಿ ಕಡೆಗೆ ಮತ್ತು ಮಕ್ಕಳಿಗೆ ಕನ್ನಡ ಸಾಹಿತ್ಯದ ಅಪಾರ ಕೊಡುಗೆ ಪರಿಚಯ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ ಎಂದು ಮಾಜಿ ಸಂಸದ ಕೆ.ವಿ. ವಿರೂಪಾಕ್ಷಪ್ಪ ಹೇಳಿದರು. ಜಿಲ್ಲಾ ಕಸಪ ಹಾಗೂ ತಾಲೂಕು ಕಸಪ ಇವರ ಸಂಯುಕ್ತ ಆಶ್ರಯದಲ್ಲಿ 2024-25ನೇ ಸಾಲಿನ ದತ್ತಿ ಉಪನ್ಯಾಸ ಹಾಗೂ ದಾರ್ಶನಿಕರ ಮಾಸಿಕ ಕವಿಗೋಷ್ಠಿ ಡಾಕ್ಟರ್ ಕೆ ಆನಂದ ಹೆಗಡೆ ದತ್ತಿ, ಬಸಪ್ಪ ನಾಗಪ್ಪ ತುಕ್ಕಾಯಿ ದತ್ತಿ, ಶರಣಪ್ಪ ಶ್ರೀ ನೀಲಕಂಠಗೌಡ ಪಾಟೀಲ ಗೊರೆಬಾಳ ದತ್ತಿ, ಶರಣ ಸಾಹಿತ್ಯ ಕುರಿತು ಉಪನ್ಯಾಸ, ಸರ್ವಜ್ಞನ ಕುರಿತು ಕವಿಗೋಷ್ಠಿ ಕಾರ್ಯಕ್ರಮ ಸಂಕೇತ ಕಾಲೇಜಿನಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಶರಬಯ್ಯ ಸ್ವಾಮಿ, ವೀರೇಶ, ಶಾಂತ ಒಳಗಿನ ಮನೆ ಮತ್ತು ಮುಖೇಶ ಅವರು ಸರ್ವಜ್ಞನ ಕುರಿತು ಕವನ ವಾಚನ ಮಾಡಿದರು. ಅಧ್ಯಕ್ಷತೆ ವಹಿಸಿಕೊಂಡ ಕಸಪ ತಾಲೂಕು ಅಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ ಮಾತನಾಡಿದರು. ಕವಿಗಳಿಗೆ ಅಭಿನಂದನಾ ಪತ್ರ ವಿತರಣೆಯನ್ನು ಸಂಕೇತ ಕಾಲೇಜಿನ ಅನಿಲರಾಜ ವಕೀಲರು ವಿತರಿಸಿದರು. ಈ ಸಂದರ್ಭದಲ್ಲಿ ಶ್ರೀದೇವಿ ಶ್ರೀನಿವಾಸ, ಶ್ರೀ ಶಕ್ತಿ ಭವನ ಅಧ್ಯಕ್ಷರು ಸಿದ್ದೇಶ್ವರಿ, ನಿವೃತ್ತ ಶಿಕ್ಷಕಿ, ಗೌರವ ಕೋಶಾಧ್ಯಕ್ಷರಾದ ಶೇಖ್ ಬಸೀರ್ ಯತ್ಕಾರಿ ಸೇರಿದಂತೆ ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು. Venkatesha Nayaka, NKS TV4 news, Sindhanur.
ಹಾಸ್ಯದ ಒಂದು ಸವಿನೂಟ ಮಾಡಿಸಲಿಕ್ಕೆ ಬಹಳ ಪ್ರಬುದ್ಧರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಅವರು ಒಂದು ಅಧ್ಯಕ್ಷತೆಯನ್ನು ವಹಿಸಿರುವಂತಹದ್ದು. ಜೊತೆಯಾಗಿ ಇವತ್ತು ಶರಣಬಸವನವರು ವೇದಿಕೆ ಮೇಲಿದ್ದಾರೆ, ಶರಣಪ್ಪ ಪತ್ರಿಕಾ ಕರ್ತರು ವೇದಿಕೆ ಮೇಲಿದ್ದಾರೆ, ಮಲ್ಲೇಶ್ ಗೌಡರು ಇದ್ದಾರೆ, ಶ್ರೀದೇವಿ ಅವರಿದ್ದಾರೆ, ಯಲ್ಲಪ್ಪನವರಿದ್ದಾರೆ. ಮತ್ತು ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಾಜ್ಯದ ಸಾಹಿತ್ಯ ಪರಿಷತ್ತು, ಇದಕ್ಕೇನು ಆದಾಯ ಇಲ್ಲ. ಸರ್ಕಾರ ಎಷ್ಟು ಕೊಡುತ್ತೋ ಅನುದಾನ ಕೊಡುತ್ತೆ. ಆ ಅನುದಾನದಲ್ಲಿ ರಾಜ್ಯಾದ್ಯಂತ ಈ ಸಾಹಿತ್ಯದ ಪರಿಚಯಿಸುವ ಮೂಲಕ ಸಾಹಿತ್ಯವನ್ನು ಪ್ರೋತ್ಸಾಹಿಸುವಂಥ ಕವಿಗಳನ್ನು ಪ್ರೋತ್ಸಾಹಿಸುವಂಥ ಕಾರ್ಯವನ್ನು ಮಾಡುವಂಥದ್ದು. ಕೆಲವೇ ವರ್ಷಗಳ ಹಿಂದೆ ದತ್ತಿ ಪಡ್ಕೊಳ್ಳೋದ್ರ ಮೂಲಕ ಕೆಲವಾರು ದಾನಿಗಳಿಂದ ದತ್ತಿ ಪಡ್ಕೊಂಡು ಆ ದತ್ತಿ ಹಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸವನ್ನು ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಸರಿ ತಾನೇ ಸ್ವಾಮಿ ಪಂಪಯ್ಯ? ಹೌದಾ?
ಬಡ್ಡಿ ಹಣದಲ್ಲಿ ಇದನ್ನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಅನ್ನುವಂಥ ಭಾಷೆ ಪ್ರೇಮ ಕಡಿಮೆ ಆಗ್ತಾ ಇದೆ, ಪರಭಾಷಿಕರ ಒತ್ತಡ ಜಾಸ್ತಿ ಇದೆ. ನಮ್ಮ ರಾಜಧಾನಿ ಬೆಂಗಳೂರಿಗೆ ಹೋದರೆ ನಾವು ಒಂದು ಕಡೆ ತೆಲುಗಿನವರು, ಒಂದು ಕಡೆ ತಮಿಳರು, ಇನ್ನೊಂದು ಕಡೆ ಕೇರಳಿಯನ್ಸು, ಮಲಯಾಳಿಗಳು. ನನಗನ್ನಿಸ್ತದೆ ಬೆಂಗಳೂರು ನಗರದಲ್ಲಿ ನಾವು ಅಲ್ಪಸಂಖ್ಯಾತರಾಗಿದ್ದೇವೆ ಕನ್ನಡಿಗರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕನ್ನಡ ಭಾಷೆ ಬಹಳ ಶ್ರೇಷ್ಠ ಭಾಷೆ. ಕನ್ನಡ ಭಾಷೆ ನಮಗೆ ಮಾತೃಭಾಷೆ ಅಂತ ನಾವು ಕರಿತೇವೆ. ನಮಗೆ ಬಹಳ ಪ್ರಿಯವಾದಂಥ ಭಾಷೆ. ಅದು ಬೆಳಿಬೇಕು, ನಾವೆಲ್ಲರೂ ಕೂಡ ಅದನ್ನು ಹೆಚ್ಚು ಹೆಚ್ಚು ಬಳಸಬೇಕು. ಇವತ್ತು ಜಾಸ್ತಿ ಇಂಗ್ಲೀಷ್ ಮೀಡಿಯಂ ಶಾಲೆ ಆಗಿರೋದ್ರಿಂದ ನಾವೆಲ್ಲರೂ ಇಂಗ್ಲೀಷ್ನಲ್ಲಿ ಮಾತಾಡೋದು, ತಂದೆ ತಾಯಿನ ಮಮ್ಮಿ ಡ್ಯಾಡಿ ಅಂತ ಕರೆಯುವಂಥ ಒಂದು ವ್ಯವಸ್ಥೆ ಇವತ್ತು ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಆದರೂ ಕೂಡ ಕಲಿಬೇಕು ಇಂಗ್ಲೀಷ್ ಬೇಡ ಅಂತಲ್ಲ, ಆದರೆ ಮಾತೃಭಾಷೆನ ಮರಿಬಾರ್ದು. ಮಾತೃಭಾಷೆ ನಮ್ಮ ಮನೆಯಲ್ಲಿ ಆದರೂ ಕೂಡ ಅದನ್ನು ಬಳಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅನ್ನುವಂಥದ್ದು ಇವೆಲ್ಲ ಕಾರ್ಯಕ್ರಮಗಳ ಉದ್ದೇಶ. ಮತ್ತು ಇವತ್ತು ವಿಶೇಷವಾಗಿ ಶರಣ ಸಾಹಿತ್ಯ ಕುರಿತು ಉಪನ್ಯಾಸ, ಸರ್ವಜ್ಞ ಕುರಿತು ಕವಿಗೋಷ್ಠಿ ಅಂತೇಳಿ. ಶರಣ ಸಾಹಿತ್ಯ ನಿಮ್ಮ ಪಠ್ಯಕ್ರಮದಲ್ಲಿ ಬರ್ತದೆ ಇಲ್ಲ ಗೊತ್ತಿಲ್ಲ.